Grastha. ಲೇಖಕರು ಕರಣಂ ಪವನ್ ಪ್ರಸಾದ್. ಅವರ ಆತ್ಮ ಇವರ ಆತ್ಮ ಎಂದು ಹೇಳುವುದೇ ತಪ್ಪು. ಅದೊಂದು ತಪ್ಪು ಕಲ್ಪನೆ. ಇರುವುದು ಒಂದೇ ಆತ್ಮ. ಒಬ್ಬೊಬ್ಬರಲ್ಲಿ ಒಂದೊಂದು ಆತ್ಮ ಇರುವುದಿಲ್ಲ. ದೇಹದಿಂದ ಆತ್ಮ ಬಿಟ್ಟು ಹೋಯಿತು ಎಂದು ಹೇಳುತ್ತಾರಲ್ಲ, ಅದು ಶುದ್ಧ ತಪ್ಪು. ದೇಹದಿಂದ ಆತ್ಮ ಹೋಗುವುದಲ್ಲ, ಆತ್ಮದಿಂದ ದೇಹಗಳು ಬೇರ್ಪಡುತ್ತವೆ ಅಷ್ಟೇ. ಅಸಂಖ್ಯ ದೇಹಗಳು ಬರುತ್ತವೆ, ಹೋಗುತ್ತವೆ. ಆತ್ಮ ಎಂಬ ಸ್ಮೃತಿ ಇದ್ದೇ ಇರುತ್ತದೆ. ಅದೂ ಒಂದೇ. ಹಾಗೆ ನೋಡಿದಾಗ ಈ ಪುನರ್ಜನ್ಮ ಎಂಬ ಕಲ್ಪನೆಗೆ ಬುಡವಿಲ್ಲ ಎನಿಸುತ್ತದೆ. ಒಮ್ಮೆ ದೇಹ ಕೆಟ್ಟು ಸತ್ತ ಮೇಲೆ ಮುಗಿಯಿತು. ಇನ್ನೊಂದು ದೇಹ ಹಳೆಯ ದೇಹದಿಂದ ಆತ್ಮದಲ್ಲಿ ಉತ್ಪತ್ತಿಯಾದ ಸ್ಮೃತಿಯನ್ನು ಗಳಿಸಬಹುದೇ ವಿನಃ ಅದು ಹಳೆ ದೇಹದ ಜೀವದ ಪುನರಾವರ್ತನೆ ಅಲ್ಲ. ಮನೆಯಲ್ಲಿ ಬಲ್ಬು ಕೆಡುತ್ತದೆ, ಇನ್ನೊಂದು ಬಲ್ಬು ತಂದು ಹಾಕುತ್ತೇವೆ. ಇದೂ ಬೆಳಕು ಕೊಡುತ್ತೆ. ಆದರೆ ಆ ಬೆಳಕು ಹಿಂದಿನ ಬಲ್ಬಿನದ್ದಲ್ಲ. ಇದರಲ್ಲಿ ಇನ್ನೊಂದು ವಿದ್ಯುತ್ ಪ್ರವಹಿಸೋದಿಲ್ಲ. ಅದೇ ವಿದ್ಯುತ್ ಇದರಲ್ಲೂ ಇರುವುದು. ಆ ಬಲ್ಬಿಗೊಂದು ವಿದ್ಯುತ್, ಈ ಬಲ್ಬಿನಲ್ಲಿ ಇನ್ನೊಂದು ವಿದ್ಯುತ್ ಎನ್ನಲಿಕ್ಕೆ ಆಗುತ್ತದೆಯೇ? ರೇಖಾ ಇದನ್ನು ಕೇಳಿಸಿಕೊಳ್ಳುತ್ತಿರುವಳೋ ಬಿಟ್ಟಳೋ, ಅವಳಿಗೆ ಇದು ಬೇಡದ ಸಂಗತಿಯೋ, ಇದಾವುದನ್ನೂ ಪರಿಗಣಿಸದೆ ಅವಿನಾಶ್ ಒದರುತ್ತಲೇ ಇದ್ದ. ಸುಮಾರು ನಾಲ್ಕು ಸಾವಿರ ಅಡಿಯ ಎತ್ತರದಲ್ಲಿನ ರಸ್ತೆ ಅದು. ತುಂಬಾ ಕಿರಿದೂ ಎನ್ನಬಹುದಾದ ಅಗಲ. ಸಂಜೆ ಮತ್ತು ರಾತ್ರಿಯ ಸಂಗಮದ ಆ ಕತ್ತಲಿನಲ್ಲಿ ಗಾಢವಾದ ಹಸಿರು ಹೊದ್ದ ಮುಳ್ಳಯ್ಯನಗಿರಿಯ ಭುಜಗಳು ಕಾಣುತ್ತಿದ್ದವು. ದೈತ್ಯ ಪರ್ವತದ ಬಾಹುಗಳು ದಟ್ಟ ಹಸಿರಿನ ರೋಮದ ಕೈಗಳಿಂದ ನಮ್ಮನ್ನು ಹಿಡಿದಿವೆಯೋ ಎಂಬ ಭಾವನೆಯನ್ನು ಆ ಭಯಂಕರ ಸೌಂದರ್ಯ ಕಾರಿನಲ್ಲಿ ಕುಳಿತಿದ್ದ ಅವಿನಾಶ್ ಮತ್ತು ರೇಖಾಳಿಗೆ ತರಿಸಿತ್ತು. ಓಯ್, ಏನ್ ಕಾಣ್ತಿದೆ ಅಂತ ಓಡಿಸ್ತಾ ಇದ್ಯಾ? ವಾಪಸ್ ಹೋಗೋಣ. ಭಯದಲ್ಲಿದ್ದ ರೇಖಾ ಸೀಟನ್ನು ಗಟ್ಟಿ ಹಿಡಿದು ತಡವರಿಸುತ್ತಾ ಅವಿನಾಶ್ಗೆ ಹೇಳಿದಳು. ಅವನು ನಗುಮುಖದಲ್ಲಿ ಆತ್ಮ ಎಂದು ಏನೋ ಹೇಳಲು ಹೊರಟ. ಪ್ಲೀಸ್ ಸಾಕು ಮಾಡು, ಯಾಕೆ ಹೀಗೆ ಗೋಳು ಹೊಯ್ಕೊಳ್ತೀಯಾ? ರೇಖಾ ಪಟೀರನೆ ಅವನ ರೆಟ್ಟೆಗೆ ಬಾರಿಸುತ್ತಾ ಕಣ್ಣು ದೊಡ್ಡದು ಮಾಡಿದಳು. ದಡಕ್ಕನೆ ಅವಿನಾಶ್ ಕಾರು ನಿಲ್ಲಿಸಿ ಕಿಟಕಿಗಳನ್ನು ತೆರೆದು ಹೆಡ್ಲೈಟ್ಗಳನ್ನು ಆಫ್ ಮಾಡಿದ. ತಣ್ಣನೆಯ ಭಯಂಕರ ಕತ್ತಲೆಯದು. ಬರ್ರೋ ಎಂದು ಬೀಸುವ ಗಾಳಿಗೆ ರೇಖಾಳ ತಲೆಗೂದಲು ಹರಡಿ ಕಣ್ಣಿಗೆ ಒಂದಷ್ಟು ಬಡಿದು ನೋವು ಮಾಡಿ ಅವಳು ಬೆರಳಿನಿಂದ ಸರಿಪಡಿಸಿಕೊಂಡ ಮೇಲೆ ಪಕ್ಕಕ್ಕೆ ಹರಿದವು. ಕಾರನ್ನೂ ಸಹ ಅಲುಗಾಡಿಸುತ್ತಿದ್ದ ಪರ್ವತದ ಮೇಲಿನ ಊಹಿಸಲಸಾಧ್ಯ ರಾತ್ರಿಗಾಳಿಯದು.
ತಣ್ಣನೆಯ ಭೋರ್ಗರೆವ ಗಾಳಿಯ ಎದುರಿಗೆ ತುಟಿ ಬಿಚ್ಚಿದ ಅವಿನಾಶ್, ಹೆದರಬೇಡ, ಕತ್ತಲಿನ ಭಯ ಹೋಗುವವರೆಗೂ ಸಾಧಕನಾಗಲು ಸಾಧ್ಯವಿಲ್ಲ. ಕತ್ತಲಿನ ಭಯವನ್ನು ಜಾಡಿಸಿ ಒದ್ದು ಮುನ್ನಡೆಯುವುದೇ ಸಾಧನೆಯ ಮೊದಲ ಪ್ರಕ್ರಿಯೆ. ಕತ್ತಲನ್ನು ಮೆಟ್ಟಿ ನಿಂತದ್ದೇ ಸೃಷ್ಟಿ ಎಂದು ತನ್ನ ಗಾಂಭೀರ್ಯ ತುಂಬಿದ ತಣ್ಣನೆಯ ದನಿಯಲ್ಲಿ ಉಸುರಿದ. ರೇಖಾ ನಡುಗುತ್ತಿದ್ದಳು. ವಿಭಿನ್ನವಾದ ಅಸಹಜವಾದ ಅವನ ಮಾತಿನ ಏರಿಳಿತಗಳಿಂದ ಅವಳ ಅಂತರ್ಯವೂ ನಡುಗುತ್ತಿತ್ತು. ಸೀತಾಳಯ್ಯನಗಿರಿಯ ತಿರುವನ್ನು ದಾಟಿ ಕೆಳಗಿನ ರಸ್ತೆಗಿಂತಲೂ ಕಡಿದಾದ ಕಲ್ಲು ಮಣ್ಣಿನ ರಸ್ತೆಯಲ್ಲಿ ಮುಳ್ಳಯ್ಯನಗಿರಿಯ ಮೇಲೆ ಕಾರು ಆಯಾಸಪಡುತ್ತಾ ಸಾಗಿತ್ತು. ಅರಣ್ಯಾಧಿಕಾರಿಗಳಿಗೆ ತಾನು ಕೊಡುವ ಲಂಚದ ಬಗ್ಗೆ, ಸೀತಳ್ಳಾಯನಗಿರಿಯ ಟೀ ಅಂಗಡಿಯ ರಾಮುವಿನ ಜೊತೆಗಿನ ಸ್ನೇಹದ ಬಗ್ಗೆ, ಆ ಪರ್ವತದ ಮತ್ತು ತನ್ನ ಒಡನಾಟದ ಬಗ್ಗೆ ರೇಖಾಳಿಗೆ ವಿವರಿಸುತ್ತಲೇ ಡ್ರೈವ್ ಮಾಡುತ್ತಿದ್ದ. ಸೀಟನ್ನು ಗಟ್ಟಿ ಹಿಡಿದು ಬಲವಾಗಿ ಉಸಿರು ಎಳೆದುಕೊಳ್ಳುತ್ತಿದ್ದ ಅವಳು ವಿಮುಖಳಾಗಿದ್ದಳು. ಕತ್ತಲಿನಲ್ಲಿ ಕಾರು ನಿಲ್ಲಿಸಿ ಅವನು ಆಡಿದ ಮಾತನ್ನೇ ಪುನರಾವರ್ತಿಸಿಕೊಂಡು ಗ್ರಹಿಸುತ್ತಿದ್ದಳು. ಅವಳ ಭುಜವನ್ನು ತಿವಿದ ಅವಿನಾಶ್ ಕಾರಿನ ಹಿಂಬದಿ ಸೀಟಿನಲ್ಲಿದ್ದ ಎಲ್ಇಡಿ ಬಲ್ಬುಗಳು, ಮಲ್ಟಿಮೀಟರ್ ಮತ್ತು ಟೂಲ್ ಕಿಟ್ ಮುಂತಾದವುಗಳನ್ನು ಒಮ್ಮೆ ಪರೀಕ್ಷಿಸುವಂತೆ ಹೇಳಿದ. ಅವಳು ಅದರಂತೆಯೇ ಹಿಂದಿನ ಸೀಟಿಗೆ ಬಾಗಿ ಅವುಗಳಿದ್ದ ಬಟ್ಟೆಯ ಬ್ಯಾಗನ್ನು ಹಿಡಿದು ಮುಂದಕ್ಕೆ ತೆಗೆದುಕೊಂಡಳು. ಅವಳ ಸೊಂಟದ ಭಾರ ಗೇರಿನ ಮೇಲೆ ಬಿದ್ದದ್ದು ನೋಡಿ ಅವಿನಾಶ್ ಕೊಸರಿದ. ಅವಳು ಸೀರೆಯ ಸೆರಗನ್ನು ಹೊಟ್ಟೆಗೆ ಮುಚ್ಚಿಕೊಳ್ಳುತ್ತಾ ಸ್ವಲ್ಪ ಸರಿದು ಕುಳಿತಳು. ಸುಮಾರು ಐದು ಸಾವಿರದ ಏಳುನೂರು ಅಡಿಯ ಮೇಲೆ ಒಂದು ಪ್ರಪಾತದ ತಿರುವಿನ ನೇರ ಹಾದಿಯಲ್ಲಿ ಕಾರು ನಿಂತಿತ್ತು. ತನ್ನ ಒಂದು ಭುಜಕ್ಕೆ ಬಟ್ಟೆಯ ಬ್ಯಾಗನ್ನು ಹಾಕಿಕೊಂಡು ಇನ್ನೊಂದು ಕೈ ನೀಡಿ ರೇಖಾಳನ್ನು ದಟ್ಟ ಹುಲ್ಲಿನಲ್ಲಿರುವ ಪೊದೆಯ ಗುಡ್ಡಕ್ಕೆ ಅವಿನಾಶ್ ಎಳೆಯುತ್ತಿದ್ದ. ಅದಾಗಲೇ ಅವರು ಅರ್ಧ ಕಿಲೋಮೀಟರ್ ಸವೆಸಿದ್ದರು. ದಾರಿ ಚೆನ್ನಾಗಿ ಗೊತ್ತಿರುವಂತೆ ಅವನು ಸಲೀಸಾಗಿ ನಡೆಯುತ್ತಾನೆ. ಇವಳಿಗೆ ಗಾಬರಿ, ನಿರ್ಜನ ಪರ್ವತ, ಅಲ್ಲೇ.
Sample complete. Ready to continue?